ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಮೊನ್ನೆ ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ನಾಡಪ್ರಭು ಕೆಂಪೇಗೌಡರ ಹುಟ್ಟುಹಬ್ಬದ ಕಾರ್ಯಕ್ರಮ, ಅದು ಸಹಜವಾಗಿ ಸರ್ಕಾರಿ ಕಾರ್ಯಕ್ರಮ ಆಗಿದ್ದರಿಂದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿದ್ರು. ಅಲ್ಲಿ ಆಡಿದಂಥ ಒಬ್ಬ ಸ್ವಾಮೀಜಿಯವರು, ಮಠಾಧಿಪತಿಗಳು ಆಡಿದಂಥ ಒಂದು ಮಾತು ಬಹಳ ದೊಡ್ಡ ಚರ್ಚೆ ಗ್ರಾಸವಾಯಿತು. ಅದು ಇದೇ ಮೊದಲ ಅಥವಾ ಇದೇ ಕೊನೆನ ಆಗಿರೋದು, ಹಿಂದೆ ಯಾವತ್ತಾರು ಆಗಿದೆಯಾ ಅದನ್ನು ನೋಡೋಣ. ರಾಜಕೀಯ ವಲಯದಲ್ಲಿ, ಮಾಧ್ಯಮಗಳಲ್ಲಿ ದೊಡ್ಡ ಚರ್ಚೆ ಆಯಿತು. ಅವ್ರು ಹೇಳಿದ್ದು dk shivakumar ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು, ಸಿದ್ದರಾಮಯ್ಯ ಬಿಟ್ಕೊಡ್ಬೇಕು ಅನ್ನೋ ಥರ ಮಾತಾಡಿದ್ರು. ಅಲ್ಲ, ಸಿದ್ದರಾಮಯ್ಯನ ಗಂಟಾಕಿಟ್ಕೊಂಡ್ರೆ ನನಗೆ ಗೊತ್ತಿಲ್ಲ, ಅಥವಾ dk shivakumar ಅವರೇನೋ ಬಲವಂತ ಕಿತ್ಕೊಳಕ್ಕಾಗತ್ತಾ, ಅದನ್ನು ನೋಡೋಣ. ಆದರೆ ನಿಮ್ಗೆ ಗೊತ್ತಿದೆ, ಇವತ್ತು ಇಡೀ ದೇಶದಲ್ಲಿ ಅಥವಾ ನಮ್ಮ ರಾಜ್ಯಕ್ಕೆ ಸೀಮಿತವಾಗಿ ತಗೊಂಡ್ರು ಸಹ ಪ್ರತಿಯೊಬ್ಬ ದಾರ್ಶನಿಕರು, ಪ್ರತಿಯೊಬ್ಬ ಇತರ ಇತಿಹಾಸ ಪುರುಷರು ನಾಡಿಗೆ ಅವರ ಕಾಲಘಟ್ಟದಲ್ಲಿ ಒಂದಷ್ಟು ಸಾಮಾಜಿಕ ಕೆಲಸ ಮಾಡಿದಂಥವ್ರು ಒಂದೊಂದು ಜಾತಿ ಸೀಮಿತವಾಗಿದ್ದಾರೆ. ಇವತ್ತು ಬಸವಣ್ಣ ನಾವು ಜಗಜ್ಯೋತಿ ಬಸವಣ್ಣ ಅಂತ ಕರಿತೀವಿ. ಆದರೆ ಬಹಳ ಇತ್ತೀಚಿನವರೆಗೂ ಸಹ ಬಸವಣ್ಣನ ಆ ಒಂದು ಪ್ರದೇಶವನ್ನು ಬಿಟ್ಟು ಹಳೆ ಮೈಸೂರು ಭಾಗಕ್ಕೆ ಬಸವಣ್ಣ ಬಂದಿರಲಿಲ್ಲ. ಈ ಬಸವ ಜಯಂತಿಯಿಂದ ಎತ್ತಿಟ್ಕೊಂಡು ಪೂಜೆ ಮಾಡ್ತಿದ್ವಿ. ಹಳೆ ಮೈಸೂರು ಕರ್ನಾಟಕ ಇರಲಿ, ಕರ್ನಾಟಕ ಗಡಿ ದರ್ಶಕ್ಕೆ ಅವ್ರ ಹಣೆ ಬರಕಾಗಿರಲಿಲ್ಲ. ನಾವು ಜಗಜ್ಯೋತಿ ಬಸವೇಶ್ವರ ಅಂತ ಕರಿತಾ ಇದ್ವಿ. ಅಂದರೆ ಅಷ್ಟೊಂದು ಕುಬ್ಜ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು ಬಸವಣ್ಣನ. ಅದು ಕನಕದಾಸರಿಗೂ ಅದೇ ಸಮಸ್ಯೆ. ಇವತ್ತು ಕನಕ ಕುರುಬರಿಗೆ ಮಾತ್ರ ಸೀಮಿತ ಮಾಡ್ತಾರೆ ಕನಕದಾಸರಿಗೆ. ಹಾಗೇನೆ ಅಂಬೇಡ್ಕರ್ ಸಹ ದಲಿತರು ಮಾತ್ರ ಒಂದು ರೀತಿ ನಮ್ದು ಅನ್ನೋ ಥರ ಕಬ್ಜ ಮಾಡಿಟ್ಕೊಂಡಿದ್ದಾರೆ. ಇನ್ನು ಸಣ್ಣ ಸಣ್ಣ ಜಾತಿಗಳು ಬಿಡಿ ಪಾಪ, ಅವ್ರ ಲೆಕ್ಕಕ್ಕೆ ಇಲ್ಲ, ಅವ್ರಿಗೆ ಯಾರಿಗೂ ಇರಲ್ಲ, ಅವ್ರನ್ನ ಕೇಳೋರು ಇರಲ್ಲ, ಹೇಳೋರು ಇರಲ್ಲ, ಅವ್ರ ಲೆಕ್ಕಕ್ಕೆ ಇರಲ್ಲ ಅವ್ರಿಗೆ. ಹಂಗೆ ನೋಡೋಕೆ ಹೋದ್ರೆ ಅದಕ್ಕೆ ಕೆಂಪೇಗೌಡರು ಹೊರ್ತಲ್ಲ. ಕೆಂಪೇಗೌಡರು ಅವ್ರ ಕಾಲದಲ್ಲಿ ಎಲ್ಲಾ ಜಾತಿಯನ್ನು ಮೀರಿ ಪ್ರತಿಯೊಬ್ಬರಿಗೂ ಸಹ ಒಂದೊಂದು ಪೇಟೆಗಳು ಮಾಡಿಕೊಟ್ರು, ಜಾತ್ಯತೀತವಾಗಿ ಬೆಂಗಳೂರನ್ನ ಕಟ್ಟಿದ್ರು, ಅನುಕೂಲ ಮಾಡಿಕೊಟ್ರು. ಇವತ್ತು ಒಕ್ಕಲಿಗರು ಸೀಮಿತ ಮಾಡ್ಕೊಂಡಿದ್ದಾರೆ, ಸೀಮಿತವಾಗಿದೆ. ಒಂದಷ್ಟು ಜನ ಕೆಂಪೇಗೌಡರು ಕಬ್ಜನ ಮಾಡ್ಕೊಂಡಿದ್ದಾರೆ, ಇರಲಿ. ಆ ಒಂದು ವೇದಿಕೆ ಮೇಲೆ ಅದೇ ಥರ ಸಹಜವಾಗಿ ಆಯಾ ಜಾತಿಗೆ ಸಂಬಂಧಪಟ್ಟಂಥ ಜಗದ್ಗುರುಗಳು, ಸ್ವಾಮೀಜಿಗಳು, ಮಠಾಧಿಪತಿಗಳು ಇರ್ತಾರೆ ಯಾವುದೇ ಕಾರ್ಯಕ್ರಮ, ಬೇರೆ ಇರಲ್ಲ. ಕನಕದಾಸ ಕಾರ್ಯಕ್ರಮ ಅಂದರೆ ಕುರುಬರು ಸ್ವಾಮಿಗಳು ಇರ್ತಾರೆ, ಬಸವಣ್ಣನ ಕಾರ್ಯಕ್ರಮ ಅಂದರೆ ಲಿಂಗಾಯತ ಸ್ವಾಮಿಗಳು ಇರ್ತಾರೆ. ಹಾಗೇನೆ ಇಲ್ಲಿ ಸಹಜವಾಗಿ ಒಕ್ಕಲಿಗರದು ಮೂ ಮೂರು ಮಠಗಳು, ಬಹಳ ಪ್ರಮುಖವಾದ ಮಠ ಒಂದೇನೆ ಆದಿಚುಂಚನಗಿರಿ. ಅಲ್ಲಿಯ ಮಠಾಧಿಪತಿಗಳಂತ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರಿದ್ದರು. ಆಮೇಲೆ ನಂಜಾವಧೂತ ಸ್ವಾಮೀಜಿಯವರು, ಇನ್ನೊಬ್ಬರು ಇವತ್ತು ಚರ್ಚೆಗೆ ಗ್ರಾಸವಾಗಿರುವ ಇವತ್ತು ಕೇಂದ್ರ ಬಿಂದು ಚಂದ್ರಶೇಖರ ಸ್ವಾಮೀಜಿ ಅಂತ ಹೇಳ್ಬಿಟ್ಟು. ಆ ಅದು ಗೊತ್ತಿದೆ ನಿಮಗೆ ಒಂದಷ್ಟು ಜನಕ್ಕೆ. ಅದು ಆ ಮಠ ಉಟ್ಕೊಂಡಿದ್ದೆ ರಾಜಕೀಯ ಕಾರಣಕ್ಕೆ. ಬಿಡದಿ ಹತ್ರ ಇದೆ ವಿಶ್ವ ಒಕ್ಕಲಿಗರ ಪೀಠ ಅಂತ ಹೇಳ್ಬಿಟ್ಟು, ಅದು ಉಟ್ಕೊಂಡಿದ್ದೇ ರಾಜಕೀಯ ಕಾರಣಕ್ಕೆ. ಹಿಂದೆ ಚುಂಚನಗಿರಿಯ ಹಿರಿಯ ಶ್ರೀಗಳಿದ್ರಲ್ಲ, ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರು, ಅವರ ಮೇಲೆ ಒಂದು ರೀತಿ ಜಿದ್ದಿಗೆ ಬಿದ್ದು ದೇವೇಗೌಡರು, ಮಾಜಿ ಪ್ರಧಾನಿ ದೇವೇಗೌಡರು ಜಿದ್ದಿಗೆ ಬಿದ್ದು ಹಠಸಾಹಸಕ್ಕೋಸ್ಕರ ಅವ್ರಿಗೆ ಓಪನ್ ಆಗಿ ಹೇಳ್ತಾರೆ, ನೀವು ಬಂದು ನನ್ನ ಎದುರುಗಡೆ ಎಲೆಕ್ಷನ್ ನಿಂತ್ಕೊಳ್ಳಿ ಬೇಕಾರೆ ಅಂತ ಹೇಳ್ಬಿಟ್ಟು ಆ ಥರ ಸ್ಟೇಟ್ಮೆಂಟ್ ಕೊಡ್ತಾರೆ.
ಜಿದ್ದಿಗೆ ಬಿದ್ದು ಒಂದು ಮಠ ಮಾಡ್ಕೊಳ್ತಾರೆ ಅವ್ರಿಗೆ. ಪರ್ಯಾಯವಾಗಿ ಚುಂಚನಗಿರಿಗೆ ಪರ್ಯಾಯವಾಗಿ, ಬಾಲಗಂಗಾಧರ ಸ್ವಾಮೀಜಿಯವ್ರಿಗೆ ಪರ್ಯಾಯವಾಗಿ ಇಲ್ಲಿ ಬಿಡದಿ ಹತ್ರ ಅದು ಸ್ವಾಮೀಜಿಯವ್ರದ್ದೇ ಸ್ವಂತ ಜಾಗ, ಅದು ಅದು ಬೇರೆ ಕತೆ ಬೇರೆ. ಅದು ಅವರು ಬಾಲಗಂಗಾಧರ ಸ್ವಾಮೀಜಿಯವರು ಒಟ್ಟಿಗೆ ಅವರು ಓದ್ತಾ ಇದ್ರು, ಜೊತೆಲೇ ಇದ್ರು, ಅದು ಅದು ಬೇರೆ ಕಥೆನೇ ಬೇರೆ, ಅದು ಬೇಡ ಇವಾಗ. ಆ ರಾಜಕೀಯ ಕಾರಣಕ್ಕೆ ಉಟ್ಕೊಂಡಂಥ ಮಠ ಇದು. ಇವತ್ತು ಎಷ್ಟು ಮಾತ್ರ ಸರಿ, ಒಬ್ಬ ರಾಜಕಾರಣಿಗಳಿಗೆ ಓಪನ್ ವೇದಿಕೆ ಮೇಲೆ ಕೂತ್ಕೊಂಡು ನೀವು ಉಪ ಮುಖ್ಯಮಂತ್ರಿ ಮಾಡಿ ಮತ್ತೇನೋ ಮಾಡಿ ಅಂತ ಹೇಳೋದು ಸಿನಿಮಾದಲ್ಲಿ ನಡಿಬೋದು ಅಷ್ಟೇ. ಯಾವುದೋ ವಿಷ್ಣುವಾದ ಒಂದು ಸಿನಿಮಾ ಇದೆಯಲ್ಲ, ಯಾರೋ ಒಬ್ಬರ ಮಂತ್ರಿ ಬರ್ತಾರೆ, ಮಂತ್ರಿನ ಆ ಅವನೇನೋ ಹೇಳ್ದ ಅಂತ ಹೇಳ್ಬಿಟ್ಟು ಒಬ್ಬ ಭಿಕ್ಷುಕನ ಕರೆದ, ಏ ಮಗ ಹೋಗಿ ಒಂದು ಮಂತ್ರಿ ಮಾಡ್ಲಾ, ಮಂತ್ರಿ ಆಗ್ಬೇಕು ಅಂತ ಹೇಳ್ಬಿಟ್ಟು. ಅದು ನೋಡೋಕೆ ಅಷ್ಟು ಚೆನ್ನಾಗಿರುತ್ತೆ, ಅಭಿಮಾನಿಗಳಿಗೆ ಹೋ ಅದ್ಭುತವಾಗಿರುತ್ತೆ. ಅದು ಅವೈಜ್ಞಾನಿಕ, ಅದು ಒಂದು ರೀತಿ ಅವಿವೇಕ ಅಂತ ಕರಿಬೋದು. ಹಂಗೆ ಮಾತಾಡ್ಕೂಡ್ದು ಅದನ್ನ, ಪ್ರಜಾಪ್ರಭುತ್ವ ವಿರೋಧ ಅದು. ಇನ್ನು ನಾನು ಹೇಳಿದ ತಕ್ಷಣ ಮಂತ್ರಿ ಮಾಡ್ಬಿಡು ಅಂತ ಹೇಳೋದು ಈ ಥರ ಕರಿಬಾರ್ದು. ಇದು ಹೊಸದ, ನಿಮಗೆ ಗೊತ್ತಿದೆ. ಹಿಂದೆ ವಚನಾನಂದ ಸ್ವಾಮಿಗಳಂತ ಒಬ್ರು ಇದ್ದಾರೆ. ಅವರು ಈ ಟಿ ವಿಲಿ ನಿಮ್ಗೆ ಯೋಗಾಸನ ಯೋಗಾಸನ ಹೇಳ್ಕೊಡ್ತಿದ್ರು, ನೋಡಿರ್ಬೇಕು ನೀವು ಟಿ ವಿಗಳಲ್ಲಿ ಯೋಗಾಸನ ಹೇಳ್ಕೊಡ್ತಿದ್ರು. ಇವಾಗ ಅವರು ಸ್ವಾಮಿಗಳಾಗಿದ್ದಾರೆ, ಅವ್ರಿಗೊಂದು ಮಠ ಇದೆ. ಇದೇ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಅದೇ ವೇದಿಕೆ ಮೇಲೆ ಪಕ್ಕದಲ್ಲೇ ಕೂತ್ಕೊಂಡು, ಯಡಿಯೂರಪ್ಪನ ಪಕ್ಕದಲ್ಲಿ ಕೂತ್ಕೊಂಡು ಮುರುಗೇಶ್ ನಿರಾಣಿಯನ್ನ ಮಂತ್ರಿ ಮಾಡಬೇಕು, ಅದನ್ನ ಈಗಲೇ ಹೇಳ್ಬೇಕು ಅಂತ ಕೂತ್ಕೊಂಡು ಮುಖ್ಯಮಂತ್ರಿಗಳಿಗೆ ಯಡಿಯೂರಪ್ಪ ಮುಜುಗರ ತಂದ್ರು ಅವ್ರು. ಅವ್ರು ಹೇಳಿದ್ರು ಈ ತರ ಮಾತಾಡಬಾರ್ದು ನೀವು ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ ಕೂತ್ಕೊಂಡು ಒತ್ತಡ ಹಾಕೋದಿದೆಯಲ್ಲ, ಎಲ್ಲ ಸ್ವಾಮಿಗಳು ಹೇಳ್ತಾರೆ. ನಾನು ಕೇಳಿದ್ವಿ ಪ್ರಬಲ ಸಮುದಾಯ, ಒಕ್ಕಲಿಗರು, ಲಿಂಗಾಯತರು, ಕುರುಬರು, ಈ ಒಂದ್ ರೀತಿ ಬ್ರಾಹ್ಮಣರು ಬಿಡ ಹೆಂಗ್ ಬೇಕಂಗ್ ಮಾಡ್ಕೊತಿರ್ತಾರೆ. ನೀವು ಕುತ್ಕೊಂಡು ಪ್ರಚಾರ ಆಗ್ತಾ ಇದ್ರೆ ಈ ಸಣ್ಣ ಪುಟ್ಟ ಜಾತಿಯವ್ರು ಏನ್ ಪ್ರಚಾರ ಆಗ್ತಾರೆ ಪಾಪ ಅವರು? ನಿಮ್ಮಷ್ಟು ಓಟ್ ಇರಲ್ವಲ್ಲ ಸ್ವಾಮಿಯವರಿಗೆ, ಸಣ್ಣ ಸಣ್ಣ ಜಾತಿಗಳಿಗೆ ನಿಮ್ಮಷ್ಟು ಓಟ್ ಇರಲ್ಲ, ನಿಮ್ಮಷ್ಟು ಜಗದ್ಗುರುಗಳಿರಲ್ಲ, ನಿಮ್ಮಷ್ಟು ಭಕ್ತರಿರಲ್ಲ, ರಾಜಕಾರಣಿಗ ಭಕ್ತರುಗಳು ದುಡ್ಡು ದಂಡಿಗಟ್ಟಲೆ ದುಡ್ಡು ತಂದು ಕೊಟ್ಟಿರಲ್ಲ. ಸಣ್ಣ ಸಣ್ಣ ಜಾತಿಗಳು ಏನಾಗ್ಬೇಕು? ಸಾಮಾಜಿಕ ನ್ಯಾಯ ಏನಾಯ್ತು? ನಾನು ಅವಾಗ ಹೇಳಿದೆ, ರಾಜಕೀಯ ಕಾರಣಕ್ಕೆ ಉಟ್ಕೊಂಡಂತ ಮಠ, ಅವರಿಂದ ಇನ್ನೇನ್ ನಿರೀಕ್ಷೆ ಮಾಡ್ತೀರಾ? ಹಿಂದೆ ಒಂದು ಲಂಕೇಶ್ ಒಂದ್ ಕಡೆ ಬರೆದಿದ್ರು, ಇದೇ ಚುಂಚನಗಿರಿಯ ಬಾಲಗಂಗಾಧರ ಸ್ವಾಮೀಜಿಯವರು ಒಬ್ಬ ಎಮ್ ಎಲ್ ಎನೋ ಅಥವಾ ಮಂತ್ರಿನೋ ಚಿಕ್ಕ ಮಕ್ಳಿಗೆ ಗದರಿಸ್ದಂಗೆ ಗದರಿಸಿ ಕೂರಿಸ್ತಾರಂತೆ. ಗದರಿಸ್ತಾರೆ ಚಿಕ್ಕ ಮಕ್ಳಿಗೆ ಗದರಿಸ್ದಂಗೆ. ಸುಮಾರು ಎರಡು ಎರಡೆರಡುವರೆ ಲಕ್ಷ ಒಂದು ಎಮ್ ಎಲ್ ಎ ಅಂದ್ರೆ ಓಟ್ ಹಾಕಿರ್ತಾರೆ ಜನ, ಒಬ್ಬ ಪ್ರತಿನಿಧಿ ಆಗಿರ್ತಾರೆ. ಅಂಥವ್ರನ್ನ ಗದರಿಸೋದಿದೆಯಲ್ಲ, ತಪ್ಪದು. ಇವರು ಹಂಗೆ ನಡ್ಕೋತಾರೆ. ಅಷ್ಟಕ್ಕೂ ಮತ್ತೆ ಸಿದ್ದರಾಮಯ್ಯನ ಈ ಬಟ್ಟಂಗಿ ಟೀಮ್ ಇದೆಯಲ್ಲ ಒಂದು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಅದೇನು ಎರಡೂವರೆ ವರ್ಷ ಅಂತ ಮಾತಾಡಿದ್ರೋ ಏನ್ ಬಿಟ್ಟಿದ್ರೋ ಅವ್ರ ಪಕ್ಷರಿಗೆ ಗೊತ್ತು, ಅವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ, ಅದ್ ನಾವು ಮಾತಾಡ್ಬೇಕಾಗಿಲ್ಲ. ಆದ್ರೆ ಸಿದ್ದರಾಮಯ್ಯನ ಬಟ್ಟಂಗಿ ಟೀಮ್ ಇದೆ ಒಂದಷ್ಟು ಜನ. ಆ ರಾಜಣ್ಣ ನಮ್ಮ ಹಾಸನ ಇನ್ಚಾರ್ಜ್ ಮಿನಿಸ್ಟ್ರು, ಏಯ್ ಹತ್ತು ವರ್ಷ ಇರ್ತಾರ್ರಿ, ಅವ್ರು ಹೇಳ್ತಾರೆ ಸ್ವಾಮೀಜಿ ಬಿಟ್ಕೊಡ್ತಾರೇನ್ರಿ, ಯಾರು ಸೀಟ್ ಬಿಟ್ಕೊಡಲ್ಲ ರೀ ಸ್ವಾಮೀಜಿ, ನಾನು ಸ್ವಾಮೀಜಿ ಆಗ್ತೀನಪ್ಪ, ಸ್ವಾಮೀಜಿ ಪಟ್ಟ ಬಿಟ್ಕೊಡ್ತಾರ ಅಂತ. ಇದು ದುರಾಂಕಾರದ ದಿಮಾಕಿನ ಮಾತುಗಳು. ಇದು ರಾಜಣ್ಣ ಅಂತ ಆಡಬಾರ್ದು. ಆಯ್ತಪ್ಪ, ಅವ್ರು ಮದುವೆ ಆಗಿಲ್ಲ, ಮಕ್ಳು ಆ ಎಂಥದ್ದು ಮಕ್ಳು ಮರಿ ಮಾಡ್ಕೊಂಡಿಲ್ಲ, ಏನಿಲ್ಲ, ನೀವು ಮಾಡ್ಕೊಂಡಿಲ್ವಾ, ಈ ಕೇಳ್ತಾ ಬಿಟ್ಕೊಟ್ಬಿಡ್ತಾರೆ ಹಂಗಾರೆ. ಈ ಈ ತಿಕ್ ಈ ರಾಜಣ್ಣ ಯಾವತ್ತು ತಿಕ್ ತಿಕ್ಕಲ್ ತರ ಮಾತಾಡೋದು. ಒಂದ್ಸಲ ದೇವೇಗೌಡರ ಬಗ್ಗೆ ಕೆಟ್ಟ ಕೆಟ್ಟ ಮಾತಾಡಿ ಎಲ್ಲ ಉಗಿಸ್ಕೊಂಡ್ರು. ಈ ತಿಕ್ಕಲು ಮಾತುಗಳನ್ನ ರಾಜಣ್ಣ ಅಂತ ನಿಲ್ಲಿಸ್ಬೇಕು. ಸಿದ್ದರಾಮಯ್ಯಂತರು ಇಂಥವ್ರನ್ನ ಈ ಈ ಎಡಬಿಡಂಗಿ ತರ ಆಡೋರ್ನೆಲ್ಲ ಪಕ್ಕಕ್ಕೆ ಇಟ್ಕೊಂಡು ಸ್ವಲ್ಪ ಕಮ್ಮಿ ಮಾಡ್ಬೇಕು, ಕಮ್ಮಿ ಮಾಡ್ಬೇಕು. ಮತ್ತೆ dk shivakumar ಅವರು ಒಬ್ಬ ನಾಯಕನಾಗಿ ರೂಪ್ಗಳು ಈ ಥರ ಅಲ್ಲ ಅನ್ಕೊಂಡ್ರೆ ಒಬ್ಬ ದುಡ್ಡಿದ ತಕ್ಷಣ ನಾಯಕನಾಗಕ್ಕಾಗಲ್ಲ. ಮೊನ್ನೆ ನೋಡಿ, ಈಗ ಕನಕಪುರದ ಬೈ ಎಲೆಕ್ಷನ್ ಅಲ್ಲ, ಚನ್ನಪಟ್ಟಣದ ಬೈ ಎಲೆಕ್ಷನ್ ನಿಮ್ಗೆ ಗೊತ್ತಿದೆ. ಆ ಭಾಗವಾಗಿ ಮೊನ್ನೆ ಇಡೀ ಎರಡು ಸಲ ಮೂರು ಮೂರು ಸಲ ಹೋಗ್ತಾ ಇದ್ದಾರೆ. dk shivakumar ಒಂದು ಪಟ್ಟಿ ಮಾಡಿದೀನಿ, ಇಲ್ಲಿ ಚನ್ನಪಟ್ಟಣ ನನ್ನ ಇನ್ನೊಂದು ಎಂಥದ್ದು ಹೃದಯ ಹೇಳ್ತಾರೆ, ರಾಜಕಾರಣಿಗಳ ಡೈಲಾಗ್ ಇರ್ತಾರೆ, ನನ್ನ ಹೃದಯ ಅಂತಲೋ ಕಿಡ್ನಿ ಅಂತಲೋ ತಲೆ ಅಂತ ಏನೋ ಒಂದು ಹೇಳ್ತಾ ಇರ್ತಾರೆ, ಡೈಲಾಗ್ ಹೊಡಿತಾ ಇರ್ತಾರೆ. ಅದಕ್ಕೆ ಇವರು ವರ್ತಲ್ಲ, ಒಂದು ಪಟ್ಟಿ ಮಾಡ್ತೀನಿ ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ ಗೆದ್ರೆ ಮಾಡ್ಕೊಡ್ತೀನಿ ಆ ಥರ. ಇದು ಬಹಳ ಒಂದು ಒಬ್ಬ ಮೂರ್ಖ ಮಾತ್ರ ಹೇಳಕ್ ಸಾಧ್ಯ, ಮೂರ್ಖ ರಾಜಕಾರಣಿ ಹೇಳಕ್ ಮಾತ್ರ ಸಾಧ್ಯ. ರೀ, ನಿಮ್ಗೆ ಅಧಿಕಾರ ಇದೆ ರೀ, ನೀವು ಉಪಮುಖ್ಯಮಂತ್ರಿ ಆಗಿದ್ದೀರಿ, ಈಗ ಮಾಡ್ಬೋದಲ್ಲ ನೀವು. ಅದು ಹೋಗಿರೋದೆಲ್ಲಿ ನೀವು ದೇವಸ್ಥಾನ, ಮಸೀದಿ, ಚರ್ಚು, ಅಲ್ಲೇನು ಮಾಡ್ತೀರಿ ನೀವು? ಅಲ್ಲಿ ದೇವಸ್ಥಾನ, ಮಸೀದಿ ಮಸೀದಿ ಚರ್ಚ್ಗಳಿಗೆ ಏನ್ರಿ ಮಾಡ್ತೀರಲ್ಲಿ? ನಿಜವಾಗ್ಲೂ ಜನಗಳ ಸಮಸ್ಯೆ ಜನಗಳ ಹತ್ರ ಹೋಗ್ಬೇಕಾಯ್ತು, ಸಮಸ್ಯೆ ಇದ್ದಾವೆ ಅದು ಮಾಡ್ಬಿಡ್ಬೇಕು. ದೇವಸ್ಥಾನ, ಮಸೀದಿ, ಚರ್ಚ್ಗೆ ಹೋಗ್ಬಿಟ್ರೆ ಅಲ್ಲಿ ಬಂದಾಗ್ಬಿಡುತ್ತೆ ನಿಮಗೆ. ಮತ್ತೆ ಇಷ್ಟು ಏನು ಗೆಣಸು ಕೀಳ್ತಾ ಇದ್ರ ನೀವು? ಏನ್ ಮಾಡಿದ್ರಿ ನೀವು? ಈ ಉಪಮುಖ್ಯಮಂತ್ರಿ ಆಗಿದ್ರೆ ಅಧಿಕಾರ ಇದೆ, ಇನ್ಯಾವಾಗ ಮಾಡ್ತೀರಿ ನೀವು? ಯಾವ ದೊಣ್ಣನೆ ಪ್ರಾಪ್ನ ಬೇಕು ನಿಮಗೆ, ಮಾಡ್ಬೋದಲ್ಲ. ಮತ್ತು ಒಂದು ಸೋಲನ್ನು ಸಹಿಸಕ್ಕಾಗ್ತಾರ ನಿಮ್ಗೆ ಅಂದ್ರೆ, ಕೆಲವರು ಹೇಳ್ತಾರೆ dk shivakumar ಎಲೆಕ್ಷನ್ ನಿಂತ್ಕೊಂತಾರೆ ಅಂತ. ಇದಂತ ದುರಂತ ಯಾವುದಿಲ್ಲ. ಎಲೆಕ್ಷನ್ ನಿಂತ್ಕೊಂಡ್ರೆ ನಾನು ಹೇಳ್ತೀನಿ, ಆ ಜನ ಈ ಮನುಷ್ಯ ಸೋಲ್ಸ್ಬೇಕು. ಡಿ ಕೆ ಶಿವಕುಮಾರ್ನ ಮುಖ ಮೂತಿ ನೋಡೋದು ಸೋಲ್ಸ್ ಕಲಿಸ್ಬೇಕು. ಯಾಕೆ ಅಂದ್ರೆ ಆಲ್ರೆಡಿ ಉಪಮುಖ್ಯಮಂತ್ರಿ ಆಗಿದ್ರ ಮತ್ತೆ ನೀವು ಎಮ್ ಎಲ್ ಎ ಎಲೆಕ್ಷನ್ ನಿಂತ್ಕೋತೀರ ಅಂದ್ರೆ ಮತ್ತೆ ಅದು ನಿಮ್ ಜಾಗ ಖಾಲಿ ಆಗುತ್ತೆ, ಮತ್ತೆ ಇನ್ನೊಬ್ಬ ನಿಂತ್ಕೋಬೇಕಲ್ಲಿ. ಆಟನ ನಿಮ್ಗಿದು? ಜನಗಳನ್ನ ಆಟ ಮಾಡ್ಕೊಂಡಿದ್ದೀರಿ ನೀವೆಲ್ಲ. ಇದು ದಿಮಾಕಿನ ದುರಾಂಕಾರದ ಮಾತುಗಳಲ್ಲ ಇವೆಲ್ಲ. ಜನ ಏನಂತಾರೆ ಅಂತ ಲಜ್ಜೆ ಬೇಡವ ನಿಮ್ಗೆ? ಒಂದು ಸೋಲನ್ನ ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವು ಮಾಮೂಲಿ ಇರುತ್ತೆ. ಆ ತಾಳ್ಮೆನೆ ನಿಮ್ಗಿಲ್ಲ ಅಂದ್ರೆ ಯಾವ ಸೀಮೆ ನಾಯಕ ನೀವು? ನಿಜವಾಗ್ಲೂ ನೀವು ನಾಯಕನಾಗಿ ರೂಪುಕೊಳ್ಳೋದು, ನೀವು ಅಲ್ಲಿ ಮಸೀದಿಗೆ ಹೋಗೋದು, ಚರ್ಚ್ಗೆ ಹೋಗೋದು, ಇನ್ನೇನೋ ನಾಟಕ ಆಡೋದು ಇದರಿಂದ ಅಲ್ಲ. ರೋಡಿಗಿಳಿಬೇಕು ನೀವು. ಸಾವಿರ ಸಮಸ್ಯೆಗಳಿದಾವೆ ಇಲ್ಲಿ. ದೇಶ ಬಹಳ ಜನ ದೊಡ್ಡ ದೊಡ್ಡ ಲೀಡರ್ಗಳಾಗಿದ್ದು ರೋಡಲ್ಲಿ. ನೀವು ದೇವೇಗೌಡರಂತರನ್ನ ಸಮುದಾಯದ ಲೀಡ್ರು ಆಯ್ತು ಆಗ್ಬೇಕು ಅಂದ್ರೆ ದೇವೇಗೌಡರು ತಗೊಳ್ಳಿ, ಅವ್ರು ಎಷ್ಟು ಹೋರಾಟಗಳು ಮಾಡಿದ್ರು. ಅವರು ಸಿಕ್ಕಾಬಟ್ಟೆ ನಾಮ ಗಂಧ ಕುಂಕುಮ ಇಟ್ಕೊಂಡು ಎಲ್ಲ ಮಾಡಿರ್ಬೋದು, ಆದ್ರೆ ಅವ್ರಿಗೆ ರಾಜಕೀಯ ಬಲ ಸಿಕ್ಕಿದ್ದು ಹೋರಾಟದಿಂದ. ನಿಮ್ಗೆ ಗೊತ್ತು, ರೇವಣ್ಣಗಿಂತ ದಾರ ಕಟ್ಕೊಳೋರು, ನಾಮ ಇಟ್ಕೊಳೋರು, ಗಳಿಗೆ ನೋಡೋರು ನಿಮ್ಮೆಣ್ಗಿರಕ್ಕೆ ಯಾರು ಇಲ್ಲ. ಇವತ್ತು ಅವ್ರ ಕುಟುಂಬದ ಕತೆ ಏನಾಗಿದೆ ಗೊತ್ತಿದೆ. ಯಾಕೆ ಅಷ್ಟು ದೇವ್ರು ಕಾಪಾಡ್ಲಿಲ್ಲ? ಇಬ್ಬರು ಮಕ್ಕಳನ್ನ ಕಾಪಾಡ್ಲಿಲ್ಲ, ಹೆಂಡ್ತಿನ ಕಾಪಾಡ್ಲಿಲ್ಲ. ಅದನ್ನು ಪಾಠ ಕಲಿಯಲ್ಲ ಅಂದ್ರೆ ನಿಮ್ಮಂತ ಶತಮೂರ್ಖರು ಯಾರು ಇರಲ್ಲ. dk shivakumar ಅಲ್ಲಿ ಚುನಾವಣೆ ನಿಂತ್ಕೊಂಡ್ರೆ ಮುಲಾಜಿದ ಸೋಲ್ಸ್ ಕಳಿಸ್ಬೇಕು. ನಿಜವಾಗ್ಲೂ ಸಮುದಾಯದ ಲೀಡರ್ ಆಗಿದ್ರೆ ನೀವು ಆ ಥರ ಕೆಲಸ ಮಾಡಿ. ನನ್ಗನ್ಸೋದು ಅಲ್ಲಿ ಸ್ವಾಮೀಜಿ ಕುತ್ಕೊಂಡು ವೇದಿಕೆ ಮೇಲೆ ಕುತ್ಕೊಂಡು ಬೇರೆ ಹೇಳ್ಬೋದಿತ್ತು, ಸಮುದಾಯದ ಬಗ್ಗೆ ಮಾತಾಡಿ, ತೊಂದರೆ ಇಲ್ಲ. ಆಯಾ ಇವತ್ತು ಪ್ರತಿ ಸಮುದಾಯಕ್ಕೊಂದು ಮಠಗಳಿದ್ದಾವೆ, ಪ್ರತಿ ಸಮುದಾಯಕ್ಕೂ ಜಗದ್ಗುರುಗಳಿದ್ದಾರೆ, ಮಾತಾಡ್ಬೋದಿತ್ತು, ಹೇಳ್ಬೋದಿತ್ತು. ತಲಕಾಡ ಗಂಗರು ಒಕ್ಕಲಿಗ ಸಮುದಾಯದ ಬಹುದೊಡ್ಡ ಒಂದು ಆ ಎಂದು ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ದಿನ ಆಡಳಿಕೆ ಮಾಡಿದ್ದು ಅಂದ್ರೆ ತಲಕಾಡು ಗಂಗರು. ಅವ್ರ ಬಗ್ಗೆ ಸರ್ಕಾರ ಗಮನ ಕೊಟ್ಟಿಲ್ಲ, ಇದುವರೆಗೂ ಯಾವುದೇ ಸರ್ಕಾರಗಳು ಗಮನ ಕೊಟ್ಟಿಲ್ಲ. ಅವ್ರನ್ನ ತುಂಬಾ ನೆಗ್ಲೆಕ್ಟ್ ಮಾಡಿದರೆ ಅದ್ರ ಬಗ್ಗೆ ಒಂದು ಅಧ್ಯಯನ ಪೀಠನೋ ಏನಾದರೂ ಮಾಡಿ ಬೆಳಕು ಚೆಲ್ಲಿ, ಹೆಂಗೆ ನೀವು ಕದಂಬೋತ್ಸವ ಮಾಡ್ತೀರಾ ಅಥವಾ ಮೈಸೂರು ಅರಸರಿಗೆ ಹೆಂಗೆ ಅನುಕೂಲ ಮಾಡಿಕೊಟ್ರು ಆ ಥರ ಒಂದು ಉತ್ಸವಗಳು ಸಾಂಸ್ಕೃತಿಕವಾಗಿ ಆ ಥರ ಏನಾದ್ರು ಮಾಡಿ ಅದ್ರ ಬಗ್ಗೆ ಸಂಶೋಧನೆಗಳಾಗ್ಲಿ, ಇದನ್ನ ಕೇಳ್ಬೋದಾಗಿತ್ತು. ಅದನ್ನ ಬಿಟ್ಬಿಟ್ಟು ನೀವು ನೀವು ಯಾರು ಸ್ವಾಮಿಗಳ, ನಿಮ್ಗೆ ಯಾಕೆ ಅದು ರಾಜಕೀಯ? ಮತ್ತೆ ಈ ಇಂಥ ವಿಚಾರಗಳಲ್ಲಿ ನಮ್ಮ ಚುಂಚನಗಿರಿ ಮಠ ಏನು, ನಿರ್ಮಲಾನಂದ ಸ್ವಾಮೀಜಿಗಳು ಹೆಂಗೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾಳೆನೇ ಮಾತಾಡ್ತೀನಿ ನಾನು, ಅದನ್ನು ನೋಡೋಣ. ಯಾಕೆಂದ್ರೆ ತುಂಬಾ ಆನಂದಾತೀತವಾಗಿ ಒಂದಷ್ಟು ಜನ ಓಡಾಡೋ ಜನ ಇದ್ದಾರೆ, ಎಂಥ ಬಟಂಗಿಗಳಿದ್ದಾರೆ ಅಲ್ಲಿ, ಆನಂದಾತೀತವಾಗಿ ನಡೆಯುವ ಬಟಂಗಿಗಳೆಂತಂದ್ರು. ನಮ್ಮ ಸ್ವಾಮೀಜಿಗಳೇ, ಚುಂಚನಗಿರಿ ಸ್ವಾಮೀಜಿಯವರು ಹೆಂಗೆ ಸಮುದಾಯಕ್ಕೆ ಸ್ಪಂದಿಸ್ತಾವ್ರ, ಬರೀ ಶ್ರೀಮಂತರ ಸ್ವಾಮೀಜಿಗಳಾಗಿದ್ರ, ಅದನ್ನು ನೋಡೋಣ. ಸದ್ಯಕ್ಕೆ ನಾನು ಹೇಳೋದು, ಇವತ್ತು ಯಾವ ಯಡಿಯೂರಪ್ಪನ ಮನೆ ಮುಂದೆ ಎಂಥದ್ದು ಕವರ್ ಇಟ್ಕೊಂಡಿರ್ತಾರಲ್ಲ, ಈ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ಬೇಕು ಅಂತ ಬೀದಿಗಿಳಿದ್ರಲ್ಲ, ಈ ಸ್ವಾಮೀಜಿಗಳಿಗೂ ಆ ವಚನಾನಂದ ಸ್ವಾಮೀಜಿಗಳು, ಈ ಚಂದ್ರಶೇಖರ ಸ್ವಾಮೀಜಿಗಳಿಗೂ ಯಾವ ವ್ಯತ್ಯಾಸ ಇಲ್ಲ. ಇವರು ಬರೀ ರಾಜಕಾರಣಿಗಳ ಒಂದು ರೀತಿ ಹಂಡುಬೋಲ್ಗಳ ಥರ ಆಗೋದು ತಪ್ಪಿದು, ದುರಂತ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ನಮಸ್ಕಾರ.